ಸ್ನೇಹಿತರೆ, ಭಾರತದಲ್ಲಿ ಹಾಗೂ ವಿಶ್ವಾದ್ಯಂತ ಭಾರತೀಯ ಮೂಲದವರಿಗೆ ಈ ಕ್ಷಣಕ್ಕೆ Ayodhya ಮತ್ತು Ram Mandir ಇವು ಕಿವಿಯಲ್ಲಿ, ಮನಸ್ಸಲ್ಲಿ ರಿಪೀಟೆಡ್ಲಿ ರಿಪೀಟೆಡ್ಲಿ ಪ್ರತಿಧ್ವನಿಸ್ತಾ ಇರುವಂತಹ ಫೀಲಿಂಗ್. ಈ ಸಂದರ್ಭಕ್ಕೂ ಕನ್ನಡಿಗರಿಗೂ ತುಂಬ ಆಳವಾದ ಕನೆಕ್ಷನ್ ಇದೆ. ಅದು ರಾಮರ ಮೂರ್ತಿಯನ್ನು ಕೆತ್ತಿದವರಿಂದ ಹಿಡಿದು, ರಾಮ ಮೂರ್ತಿಗೆ ಬಳಸಲಾದ ಕಲ್ಲುಗಳಿಂದ ಹಿಡಿದು, ರಾಮ ಮಂದಿರದ ಕೆಲವೊಂದಷ್ಟು ಕಂಬಗಳ ಕೆತ್ತನೆಯಿಂದ ಹಿಡಿದು, ರಾಮ ಮಂದಿರದ ಬೇಸ್ಮೆಂಟ್ಗೆ ಬಳಸಲಾಗಿರುವಂತಹ ಗ್ರಾನೈಟ್ನಿಂದ ಹಿಡಿದು, ಜೊತೆಗೆ ರಾಮ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಗೆ ಮುಹೂರ್ತ ಫಿಕ್ಸ್ ಮಾಡಿದವರಿಂದ ಹಿಡಿದು, Ram Mandir Ayodhya ಯಲ್ಲಿದ್ದರೂ ಕೂಡ, ಉತ್ತರ ಪ್ರದೇಶದಲ್ಲಿದ್ದರೂ ಕೂಡ ಕರ್ನಾಟಕ ನೇರ ನೇರ ಸಂಬಂಧವನ್ನು ಹೊಂದಿದೆ ಈ ಈವೆಂಟ್ನೊಂದಿಗೆ ಮತ್ತು ಈ ಟೆಂಪಲ್ನೊಂದಿಗೆ, ಈ ದೇವಸ್ಥಾನದೊಂದಿಗೆ. ಒಂದು ರೀತಿ ಡೈರೆಕ್ಟ್ ಕರುಳ ಬಳ್ಳಿಯ ಸಂಬಂಧ ಅಂತಾರಲ್ಲ, ಆ ರೀತಿಯ ಕನೆಕ್ಷನ್ಸ್ ಇದೆ. Ram Mandir, Ayodhya, Ayodhya ಯ ರಾಮ ಮಂದಿರದ ಒಳಗೆ ವಿರಾಜಮಾನರಾಗಿರೋ ಶ್ರೀರಾಮರ ವಿಗ್ರಹ ಮತ್ತು ಅಲ್ಲಿನ ಶಿಲ್ಪಕಲೆ, ಇದೆಲ್ಲದಕ್ಕೂ ಕರ್ನಾಟಕಕ್ಕೂ ಇರೋ ನೇರ ಸಂಪರ್ಕವನ್ನು, ನೇರ ಸಂಬಂಧವನ್ನು ಎಳೆ ಎಳೆಯಾಗಿ ಎಕ್ಸ್ಪ್ಲೇನ್ ಮಾಡೋ ಕ್ವಿಕ್ ಪ್ರಯತ್ನವನ್ನು ನಾವೀಗ ಮಾಡ್ತಾ ಹೋಗ್ತೀವಿ. ಕಡತನಕ ಮಿಸ್ ಮಾಡಿದೆ ನೋಡಿ. ರಾಮಲಲ್ಲಾ ಮೂರ್ತಿ. ಇನ್ನು ಶ್ರೀರಾಮರ ರಾಮಲಲ್ಲಾರ ಮೂರ್ತಿಯನ್ನ ಕೆತ್ತನೆ ಮಾಡೋಕೆ ಆಯ್ಕೆಯಾಗಿದ್ದ ಮೂವರು ಶಿಲ್ಪಿಗಳ ಪೈಕಿ ಇಬ್ಬರು ಕನ್ನಡಿಗರು ಅನ್ನೋದು ವಿಶೇಷ. ಒಬ್ಬರು ಬೆಂಗಳೂರಿನ ಗಣೇಶ್ ಭಟ್, ಇನ್ನೊಬ್ಬರು ಮಂದಿರದಲ್ಲಿ ಪ್ರತಿಷ್ಠಾಪನೆ ಆದ ಮೂರ್ತಿಯ ಕೆತ್ತಿರುವಂತಹ Arun Yogiraj ಅವರು. ರಾಮಲಲ್ಲಾ ಮೂರ್ತಿ ಕೆತ್ತನೆ ಮಾಡೋಕೆ ಯೋಗಿರಾಜ್ ಆರು ತಿಂಗಳು ಮನೆಗೆ ಬರದೆ ವನವಾಸ ಮಾಡಿದ್ದಾರೆ ಅಂತ ಅವರ ತಾಯಿನೇ ಹೇಳಿದ್ದಾರೆ. ಮೂರ್ತಿ ಕೆತ್ತುವಾಗ ಯೋಗಿರಾಜ್ ಕಣ್ಣಿಗೆ ಕಲ್ಲಿನ ಚೂರು ಬಡಿದು ಆನಂತರ ಕಣ್ಣಿನ ಆಪರೇಷನ್ ಆಗಿದ್ದನ್ನು ಕೂಡ ಯೋಗಿರಾಜ್ ಅವರ ಪತ್ನಿ ಸ್ಮರಿಸಿದ್ದಾರೆ. ಎಷ್ಟೆಲ್ಲ ಎಫರ್ಟ್ನಿಂದ ರಾಮ ಮಂದಿರದ ಗರ್ಭಗುಡಿಯಲ್ಲಿ ಕನ್ನಡಿಗ ಯೋಗಿರಾಜ್ ಅವರ ಕೈ ಚಳಕದಿಂದ ಮೂಡಿದಂತಹ ರಾಮಲಲ್ಲ ಅಥವಾ ಬಾಲಕ ರಾಮರ ಮೂರ್ತಿ ರಾರಾಜಿಸಿದೆ. Arun Yogiraj ಅವರು ಈಗ ಮ್ಯಾನ್ ಆಫ್ the moment ಆಗಿದ್ದಾರೆ. ರಾಮಲಲ್ಲಾ ಮೂರ್ತಿ ಕೆತ್ತೋಕೆ ಬಳಸಿರೋ ಕಲ್ಲು ಕೂಡ ಕರ್ನಾಟಕದ್ದು ಅನ್ನೋ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಬರೀ ರಾಮ ಮೂರ್ತಿ ಅಷ್ಟೇ ಅಲ್ಲ, ದಶರಥ ಪುತ್ರರಾದ ಲಕ್ಷ್ಮಣ, ಭರತ, ಶತ್ರುಘ್ನರ ಮೂರ್ತಿಗೂ ಮೈಸೂರಿನ ಆರೋಹಳ್ಳಿ ಗ್ರಾಮದ ಜಮೀನೊಂದರಿಂದ ಕೃಷ್ಣಶಿಲೆಯನ್ನ ಆರಿಸಿಕೊಳ್ಳಲಾಗಿದೆ. ಅದು ರಾಮದಾಸ್ ಅನ್ನೋರ ಜಮೀನಿನಲ್ಲಿ. ವ್ಯವಸಾಯ ಮಾಡೋಕೆ ಅಂತ ಜಮೀನಲ್ಲಿದ್ದ ಬಂಡೆಗಳನ್ನು ಕ್ಲಿಯರ್ ಮಾಡೋ ವೇಳೆ ಭೂಮಿ ಒಳಗಿದ್ದ ಈ ಕಲ್ಲುಗಳು ಸಿಕ್ಕಿವೆ. ಅವರ ಕುಟುಂಬದಲ್ಲಿ ರಾಮ, ಕೃಷ್ಣ, ಹನುಮ ಅನ್ನೋ ಹೆಸರಿನ ವ್ಯಕ್ತಿಗಳು ಕೂಡ ಇರೋದು ವಿಶೇಷ.
ಈಗ ಅಲ್ಲಿನ ಕಲ್ಲುಗಳು ವಿವಿಧ ದೇವಸ್ಥಾನಗಳ ವಿಗ್ರಹಗಳಿಗೆ ಹೋಗ್ತಾ ಇವೆ. ಅದೇ ಜಾಗದಲ್ಲಿ ಶ್ರೀರಾಮರ ದೇವಸ್ಥಾನವೂ ಆಗುತ್ತೆ, ನಾವು ಕಟ್ಟಿಸ್ತೀವಿ ಅಂತ ಶಾಸಕ ಜಿ ಟಿ ದೇವೇಗೌಡರು ಕೂಡ ಅನೌನ್ಸ್ ಮಾಡಿದ್ದಾರೆ. ಅಂದರೆ ರಾಮ ವಿಗ್ರಹಕ್ಕೆ, Ayodhya ರಾಮ ವಿಗ್ರಹಕ್ಕೆ ಕಲ್ಲು ಸಿಕ್ಕ ಜಾಗದಲ್ಲಿ ಒಂದು ರಾಮ ಟೆಂಪಲ್ ನಾವು ಮಾಡ್ತೀವಿ ಅಂತ ಜಿ ಟಿ ದೇವೇಗೌಡರು ಹೇಳಿದ್ದಾರೆ. ಖುದ್ದು ರಾಮದಾಸ್ ತಮ್ಮ ನಾಲ್ಕು ಕುಂಟೆ ಜಮೀನನ್ನ ದೇವಸ್ಥಾನಕ್ಕೆ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಕರ್ನಾಟಕದ ಗ್ರಾನೈಟ್ ಬ್ಲಾಕ್ಗಳು ಇಡೀ ರಾಮ ಮಂದಿರಕ್ಕೆ ತಳಹದಿ ಅಥವಾ ಅಡಿಪಾಯ ಹಾಕಿರೋದು ಚಿಕ್ಕಬಳ್ಳಾಪುರದ ಗ್ರಾನೈಟ್ ಕಲ್ಲುಗಳಿಂದ. ದೇಶ ವಿದೇಶಗಳಿಂದ ಕಲ್ಲುಗಳು ಬಂದರೂ ಕೂಡ ಕೊನೆಗೆ ಸೆಲೆಕ್ಟ್ ಆಗಿರೋದು ಕರ್ನಾಟಕದ ಕಲ್ಲುಗಳು. ಚಿಕ್ಕಬಳ್ಳಾಪುರದ ಗುಬಲಕಾನಹಳ್ಳಿ ಗ್ರಾಮದ ಈ ಗ್ರೇ ಅಥವಾ ಬೂದು ಬಣ್ಣದ ಗ್ರಾನೈಟ್ ಕಲ್ಲುಗಳು ಎರಡರಿಂದ ಐದರ ತೀವ್ರತೆಯ ಭೂಕಂಪ ಆದರೂ ಕೂಡ ಏನೂ ಆಗಲ್ಲ. ನಾಯ್ಸಿಕ್ ಹಾಗೂ ಹಾರ್ಡ್ ಟೆರೈನ್ ಗುಣಗಳಿರೋ ಈ ಕಲ್ಲುಗಳ ಕ್ವಾಲಿಟಿಯನ್ನ ಕೋಲಾರದ National Institute of Rock Mechanics ಅಥವಾ N I R M ಸಂಸ್ಥೆಯಲ್ಲಿ ಪರೀಕ್ಷೆ ನಡೆಸಲಾಗಿದೆ. N I R M ವಿಜ್ಞಾನಿ ಡಾಕ್ಟರ್ ರಾಜನ್ ಬಾಬು ಅವರು ಪರೀಕ್ಷೆ ಮಾಡಿ ಫೈನಲ್ ಮಾಡಿದ್ದಾರೆ. ರಾಮಲಲ್ಲಾ ವಿಗ್ರಹ ರೂಪುಗೊಂಡಿರೋ ಕೃಷ್ಣ ಶಿಲೆಯನ್ನು ಇದೇ ಸಂಸ್ಥೆ ಫೈನಲ್ ಮಾಡಿದೆ. ಅಲ್ಲದೆ ಬೆಂಗಳೂರಿನ ದೇವನಹಳ್ಳಿ ಬಳಿಯ ಸಾದಹಳ್ಳಿ ಗ್ರಾನೈಟ್ ಫ್ಯಾಕ್ಟರಿಯಲ್ಲಿ ಈ ಕಲ್ಲುಗಳನ್ನು ಪ್ರೋಸೆಸ್ ಮಾಡಿ Ayodhya ಗೆ ಕಳಿಸಲಾಗಿದೆ. ಬೆಂಗಳೂರಿನ ನಾಲ್ಕು ಏಜೆನ್ಸಿಗಳ ಮೂಲಕ ಸುಮಾರು ಇಪ್ಪತ್ತೊಂದು ಸಾವಿರ ಕಲ್ಲುಗಳನ್ನು ರಾಮ ಮಂದಿರಕ್ಕೆ ರವಾನೆ ಮಾಡಲಾಗಿದೆ. ಪ್ರತಿ ಕಲ್ಲು ಐದು ಇಂಟು ಎರಡು, ಐದು ಇಂಟು ಮೂರು ಅಡಿ ಗಾತ್ರದಲ್ಲಿವೆ. ಅಲ್ಲದೆ ಎರಡು ಪಾಯಿಂಟ್ ಏಳು ಐದು ಮೆಟ್ರಿಕ್ ಟನ್ಗಳಷ್ಟು ತೂಕ ಇದೆ ಟೋಟಲ್. ಇಡೀ ರಾಮ ಮಂದಿರದ ಮೂರು ಮಹಡಿಗಳನ್ನು ಹೊತ್ತು ನಿಂತಿರುವುದೇ ಚಿಕ್ಕಬಳ್ಳಾಪುರದ ಕಲ್ಲುಗಳಿಂದ. ಈ ಕಲ್ಲುಗಳು ಟ್ರೈನ್ ಮೂಲಕ ಕಾನ್ಪುರ್ಗೆ, ಆನಂತರ ಬೈ ರೋಡ್ Ayodhya ಗೆ ತಲುಪಿವೆ. ಪ್ರತಿಯೊಂದು ಕಲ್ಲಿಗೂ ಕೋಡ್ ನಂಬರ್ ಇದ್ದು ದೇವಸ್ಥಾನದಲ್ಲಿ ಯಾವ ಕಲ್ಲು ಎಲ್ಲಿದೆ ಅನ್ನೋ ಡೇಟಾವನ್ನ ಕೂಡ ರೆಕಾರ್ಡ್ ಮಾಡಲಾಗಿದೆ. ದೇವನಹಳ್ಳಿ ಬಳಿಯ ಕೊಯ್ರಾ ಬಂಡೆ, ಸಾದಹಳ್ಳಿ ಬಂಡೆಗಳಿಂದ ಈ ಕಲ್ಲುಗಳನ್ನ ಸಪ್ಲೈ ಮಾಡಲಾಗಿದೆ. ಈ ಕಲ್ಲುಗಳನ್ನ ಪೂರೈಸಿದ ಏಜೆನ್ಸಿಗಳ ಮಾಲೀಕರು ಮಂದಿರ ನಿರ್ಮಾಣದ ಪ್ರೋಸೆಸ್ನಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿದ್ದಾರೆ. ಅದರಲ್ಲೂ ಕಾಂಟ್ರಾಕ್ಟರ್ ಮುನಿರಾಜು ದೇವಸ್ಥಾನ ನಿರ್ಮಾಣದ ಪ್ರತಿ ಹಂತದಲ್ಲೂ ಇದ್ದು ಕೊಡುಗೆ ಕೊಟ್ಟಿದ್ದಾರೆ. Ram Mandir ನಿರ್ಮಾಣ ಶುರುವಾದಾಗಲಿಂದ ಮುನಿರಾಜು ನೇತೃತ್ವದ ಕನ್ನಡಿಗರ ತಂಡ Ayodhya ಯಲ್ಲಿದೆ. ಮಂದಿರ ನಿರ್ಮಾಣ ಸಮಿತಿಯಲ್ಲಿ ಕನ್ನಡಿಗ ಗೋಪಾಲ್ಜಿ ಕೂಡ ಕೆಲಸ ಮಾಡಿದ್ದಾರೆ. ಕರ್ನಾಟಕದ ಹಲವು ಶಿಲ್ಪಿಗಳು, ಕುಶಲಕರ್ಮಿಗಳಿಗೆ Ram Mandir ನಿರ್ಮಾಣದ ಭಾಗ ಆಗೋಕೆ ಅವಕಾಶ ಸಿಕ್ಕಿದೆ. ರಾಮ ಮಂದಿರದ ಕಂಬಗಳಲ್ಲಿ ಕೊಪ್ಪಳದ ಶಿಲ್ಪಿ ನಾಗಮೂರ್ತಿ ಸ್ವಾಮಿ ಸೇರಿ ಹಲವು ಕನ್ನಡಿಗರ ಶಿಲ್ಪಕಲೆಯ ಕೈಚಳಕ ಇದೆ. ಎಲೆಕ್ಟ್ರಿಕ್ ಶ್ರೀ ರಾಮ ಮಂದಿರ ರಾತ್ರಿ ವೇಳೆ ಜಗಮಗಿಸೋಕೆ ಲೈಟಿಂಗ್ಸ್ ಬೇಕಲ್ಲ, ಈ ಲೈಟಿಂಗ್ಸ್ ವ್ಯವಸ್ಥೆಯನ್ನು ಕೂಡ ಬೆಂಗಳೂರು ಮೂಲದ Shankar Electrical Services ಇಂಡಿಯಾ ಅನ್ನೋ ಸಂಸ್ಥೆ ವಹಿಸಿಕೊಂಡಿದೆ. ಪ್ರವೀಣ್ ಕುಮಾರ್ ಅನ್ನೋರು ದೇವಸ್ಥಾನದ ಎಲೆಕ್ಟ್ರಿಕ್ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅಲ್ಲದೆ ಮುಂದಿನ ಐದು ವರ್ಷಗಳ ಕಾಲ ಈ ಸಂಸ್ಥೆ ರಾಮ ಮಂದಿರದ ಎಲೆಕ್ಟ್ರಿಕಲ್ ಸಿಸ್ಟಮ್ ಅನ್ನ ಮೇಂಟೈನ್ ಮಾಡುತ್ತೆ. ಸಂಸ್ಥೆಯ ಅಧ್ಯಕ್ಷರಾದ ರಾಜೇಶ್ ಶೆಟ್ಟಿ ಅವರು ಮಂಗಳೂರಿನ ಮೂಡುಬಿದ್ರೆ ಮೂಲದವರು. ಕನ್ನಡಿಗ ವಕೀಲರು. ರಾಮಲಲ್ಲಾರಿಗೆ ಜುಡಿಷಿಯಲಿ ನ್ಯಾಯ ಸಿಗೋದ್ರಲ್ಲೂ ಕೂಡ ಕನ್ನಡಿಗರ ಶ್ರಮ ಇದೆ. Ram Mandir ವಿವಾದ ಅಲಹಾಬಾದ್ ಹೈಕೋರ್ಟ್ನಲ್ಲಿದ್ದಾಗ ಕನ್ನಡಿಗ ಹಿರಿಯ ವಕೀಲ KN Bhat Ram Mandir ಪರ ವಾದವನ್ನ ಮಾಡಿದ್ರು. KN Bhat ಅವರಿಗೆ ಶ್ರೀರಾಮರೇ ಕ್ಲೈಂಟ್ ಆಗಿದ್ರು, ಕಕ್ಷಿದಾರರಾಗಿದ್ರು.
ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಶ್ರೀರಾಮರ ಪರವಾಗಿ ಇವರು ವಾದವನ್ನು ಮಾಡಿದ್ರು. ರಾಮ ಜನ್ಮಭೂಮಿಯಲ್ಲಿ ಮತ್ತೆ ಉತ್ಖನನ ಆಗೋಕೆ ಭಟ್ ಅವರ ಪಾತ್ರ ತುಂಬಾ ಇದೆ. ಸರ್ವೆ ನಡೆದು ಬಾಬ್ರಿ ಮಸೀದಿಯ ಮಧ್ಯದ ಗುಂಬಜ್ ನಡುವೆ ರಾಮನ ಜನ್ಮಸ್ಥಾನ ಇತ್ತು ಅಂತ ಕೋರ್ಟ್ ತೀರ್ಪು ಬರುವಲ್ಲಿ KN Bhat ನಿರ್ಣಾಯಕ ಪಾತ್ರ ವಹಿಸಿದ್ರು. ಸುಮಾರು ನಾಲ್ಕು ಸಾವಿರ ಪುಟಗಳ ರಿಪೋರ್ಟನ್ನು ಅಲಹಾಬಾದ್ ಹೈಕೋರ್ಟ್ಗೆ ಕೊಡಲಾಗಿತ್ತು. ಆ ಮೂಲಕ ಶ್ರೀರಾಮರಿಗೆ, ಮರ್ಯಾದಾ ಪುರುಷೋತ್ತಮರಿಗೆ ಕೋರ್ಟಲ್ಲಿ ನ್ಯಾಯ ಕೊಡಿಸೋ ಕೆಲಸದಲ್ಲೂ ಕೂಡ ಕನ್ನಡಿಗರು ಭಾಗಿಯಾಗಿರುವುದು ವಿಶೇಷ. ಸರಸ್ವತಿ ನದಿ ನೀರು. ಬೆಂಗಳೂರು ಮೂಲದ ಮಂಜುನಾಥ್ ಅನ್ನೋರು ಪಿಒಕೆಯಿಂದ Ayodhya ಗೆ ಸರಸ್ವತಿ ಸಿಂಧೂ ನದಿಗಳ ನೀರನ್ನ ಶ್ರೀರಾಮರಿಗಾಗಿ ತಗೊಂಬಂದ್ರು. ತಮ್ಮ ಸೇವ್ ಶಾರದಾ ಕಮಿಟಿಯ ಮೂಲಕ ಪಿಒಕೆಯಲ್ಲಿರೋ ಮುಸ್ಲಿಮರನ್ನ ಸಂಪರ್ಕಿಸಿ ನದಿ ನೀರನ್ನ ಸಂಗ್ರಹ ಮಾಡಿದ್ರು. ಸರಸ್ವತಿ, ಕೃಷ್ಣಗಂಗಾ, ಮಧುಮತಿ, ಸಿಂಧೂ ನದಿ ನೀರನ್ನ ಮುಸ್ಲಿಮರ ಕೈಯಿಂದಲೇ ಸಂಗ್ರಹಿಸಿ ಅವರಿಗೆ ಮನವಿ ಮಾಡಿ ಸ್ವಲ್ಪ ತೆಕ್ಕೊಡಿ ಅಂತ ಹೇಳಿ ಕಲೆಕ್ಟ್ ಮಾಡಿ ಪಾಕಿಸ್ತಾನ ಹಾಗೂ ಇತರ ದೇಶಗಳ ಮೂಲಕ ಭಾರತಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೇವಲ ಅವೆರಡೇ ಅಲ್ಲ, ಸಪ್ತ ನದಿಗಳಲ್ಲಿ ಬರೋ ನರ್ಮದಾ, ಸಿಂಧೂ, ಕಾವೇರಿ, ಗೋದಾವರಿ, ಗಂಗಾ, ಯಮುನಾ ನದಿಗಳ ನೀರನ್ನು ಸಂಗ್ರಹಿಸಿ ನಂತರ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳ ಆಶೀರ್ವಾದದೊಂದಿಗೆ ಬಾಲಕ ರಾಮಮೂರ್ತಿಯ ಅಭಿಷೇಕಕ್ಕೆ ಕಳಿಸಿದ್ದಾರೆ. ಮುಹೂರ್ತ. Ayodhya ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೆ ಮುಹೂರ್ತ ಗೊತ್ತು ಮಾಡಿರುವುದು ಬೆಳಗಾವಿಯ ನಾಗರಹಳ್ಳಿ ಪಂಡಿತ್ ಎನ್ ಆರ್ Vijayendra Sharma ಅವರು. ಇವರು ಬೆಳಗಾವಿಯ ವಿದ್ಯಾವಿಹಾರ ವಿದ್ಯಾಲಯದ ಕುಲಪತಿ ಕೂಡ ಹೌದು. ಈ ಮೊದಲು ದೇವಸ್ಥಾನದ ಭೂಮಿ ಪೂಜೆಗೆ ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಐದನೇ ತಾರೀಕು Vijayendra Sharma ಅವರೇ ಮುಹೂರ್ತ ಕೊಟ್ಟಿದ್ರು. ಇದೀಗ Ram Mandir ದ ಪ್ರಾಣ ಪ್ರತಿಷ್ಠಾಪನೆಗೂ ಇವರೇ ಮುಹೂರ್ತವನ್ನ ಫಿಕ್ಸ್ ಮಾಡಿದ್ದಾರೆ. ಶ್ರೀರಾಮ ಅವರು ಸೂರ್ಯ ವಂಶದವರು, ಹಾಗಾಗಿ ಸೂರ್ಯ ನೆತ್ತಿ ಮೇಲೆ ಬಂದಾಗ ಒದಗುವ ಅಭಿಜಿತ್ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ನೆರವೇರಿದೆ. ಸರಿಯಾಗಿ ಹನ್ನೆರಡು ಇಪ್ಪತ್ತರಿಂದ ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಅಲ್ಲದೆ ಅರವತ್ತು ವರ್ಷಕ್ಕೆ ಒಮ್ಮೆ ಬರೋ Shobana Nama Samvatsara. ಹದಿನಾಲ್ಕು ಲೋಕಗಳ ಪೈಕಿ ಈಗ ಪಾತಾಳ ಲೋಕದಲ್ಲಿ ಕೂರ್ಮ ದೇವರಿರೋ ಕೂರ್ಮ ದ್ವಾದಶಿಯಿಂದ ಕೂರ್ಮ ಯೋಗ ಇದೆ. ಅಲ್ಲದೆ ಮಕರ ಸಂಕ್ರಾಂತಿ ಮುಗಿದು ಉತ್ತರಾಯಣ ಶುರುವಾಗಿದೆ. ಎಲ್ಲ ದೃಷ್ಟಿಯಿಂದಲೂ ಇದು ಸಿದ್ಧಿಯನ್ನ ಉಂಟು ಮಾಡೋ ಮುಹೂರ್ತ. ಈ ಮುಹೂರ್ತದಲ್ಲಿ ಅಮೃತ ಸಿದ್ಧಿ ಯೋಗ ಇದೆ, ಶುದ್ಧಿಯಾದ ಹಂಸ ಯೋಗ ಇದೆ ಅಂತ ಖುದ್ದು ಪಂಡಿತ್ ವಿಜಯೇಂದ್ರ ಅವರು ಹೇಳಿದ್ದಾರೆ. ರಾಮ ಜನ್ಮಭೂಮಿ ಟ್ರಸ್ಟ್ ಕೋಶಾಧ್ಯಕ್ಷ ಗೋವಿಂದ ದೇವಗಿರಿ ಸ್ವಾಮಿ ವಿಜಯೇಂದ್ರ ಅವರ ಬಳಿ ಈ ಮುಹೂರ್ತದ ಬಗ್ಗೆ ಕೇಳಿದ್ರು. ನಂತರ ಕಳೆದ ಏಪ್ರಿಲ್ನಲ್ಲೇ ಈ ಪಂಡಿತ್ ವಿಜಯೇಂದ್ರ ಅವರು ನೀಡಿದ್ದ ಜನವರಿ ಹದಿನೆಂಟು, ಇಪ್ಪತ್ತೆರಡು ಹಾಗೂ ಇಪ್ಪತ್ತೈದರ ದಿನಾಂಕಗಳ ಪೈಕಿ ಸಂಖ್ಯಾಶಾಸ್ತ್ರವನ್ನು ಗಣನೆಗೆ ತಗೊಂಡು ಇಪ್ಪತ್ತೆರಡರ ಮುಹೂರ್ತವನ್ನು ಆಯ್ಕೆ ಮಾಡಿಕೊಂಡ್ರು. ಹದಿನೆಂಟನೇ ತಾರೀಕೆ ರಾಮಲಲ್ಲಾ ಮೂರ್ತಿ ಗರ್ಭಗುಡಿ ಪ್ರವೇಶ ಮಾಡಿತ್ತು ಅಂತ ಪಂಡಿತ್ ವಿಜಯೇಂದ್ರ ಅವರು ಹೇಳಿದ್ರು. ಅಲ್ಲದೆ ಜನವರಿ ಹದಿನಾರನೇ ತಾರೀಕಿನಿಂದ ಶುರುವಾದ ಪೂಜಾ ಪುನಸ್ಕಾರಗಳಲ್ಲಿ ಇಪ್ಪತ್ನಾಲ್ಕು ಜನ ಕನ್ನಡದ ಪೂಜಾರಿಗಳು ಕೂಡ ಭಾಗಿಯಾಗಿದ್ರು. Nadaswara. Ram Mandir ಪ್ರಾಣ ಪ್ರತಿಷ್ಠಾಪನೆ ಆದ್ಮೇಲೆ ನಲವತ್ತೆಂಟು ದಿನಗಳ ಮಂಡಲ ಪೂಜೆಗೆ Nadaswara ಬಾರಿಸೋಕೆ ಕರ್ನಾಟಕದ Nadaswara ಟೀಮ್ ಹೋಗಿದೆ. ರಾಮನಗರದ ವಿಜಯ್ ಕುಮಾರ್ ಅನ್ನೋರ ಹತ್ತು ಜನರ Nadaswara ಟೀಮ್ Ram Mandir ಕ್ಕೆ ತೆರಳಿದೆ. ರಾಮನಗರ, ಮಂಡ್ಯ, ಮೈಸೂರು, ಮೇಲುಕೋಟೆ ಹಾಗೂ ಶ್ರೀರಂಗಪಟ್ಟಣಗಳ ಆಯ್ದ ಕಲಾವಿದರು ಈ ಟೀಮ್ನಲ್ಲಿದ್ದಾರೆ. ಇದೊಂದೇ ಕಾರ್ಯಕ್ರಮ ಅಲ್ಲ, ಕಳೆದ ಹದಿನೈದು ವರ್ಷಗಳಿಂದ ಕರ್ನಾಟಕದ ಈ ತಂಡ ರಾಮನವಮಿಯಂದು Ayodhya ಗೆ ತೆರಳಿ ಕಾರ್ಯಕ್ರಮ ಕೊಡ್ತಾನೆ ಬಂದಿದ್ದಾರೆ. ಏನೋ Ram Mandir ಕಾರ್ಯಕ್ರಮದ ಆಮಂತ್ರಣದ ಲೋಗೋವನ್ನು ಡಿಸೈನ್ ಮಾಡಿದ್ದು ಕೂಡ ಕನ್ನಡಿಗ Ramesh Tippanur. Scotch and steel ಬಳಸಿ ತಯಾರಿಸಿರೋ ಹದಿನೈದು ಅಡಿ ಎತ್ತರದ ಅಳಿಲಿನ ಪ್ರತಿಮೆ ರಾಜ್ಯದಿಂದ Ayodhya ಧಾಮ ರೈಲ್ವೆ ಟರ್ಮಿನಲ್ಗಾಗಿ ತೆರಳಿದೆ. ಕರ್ನಾಟಕ ಸೇರಿ ಇಡೀ ದೇಶದಿಂದ ಹೋದ ಇಟ್ಟಿಗೆಗಳು Ram Mandir ದ ಅಡಿಪಾಯದ ಕೆಳಗಿವೆ. ಚಿಕ್ಕಬಳ್ಳಾಪುರದ ಗ್ರಾನೈಟ್ಗಳ ಕೆಳಗೆ ಈ ಇಟ್ಟಿಗೆಗಳಿವೆ. ಹಲವಾರು ಸಂಘ ಸಂಸ್ಥೆಗಳು ಕೋಟ್ಯಂತರ ರೂಪಾಯಿ ಹಣವನ್ನು ಡೊನೇಟ್ ಮಾಡಿದ್ದಾರೆ. ಶ್ರೀರಾಮರಿಗಾಗಿ ಗಂಟೆ, ಕಂಬಳಿ ಸೇರಿ ಹಲವಾರು ಗಿಫ್ಟ್ಗಳನ್ನು Ram Mandir ಕ್ಕೆ ಕಳಿಸಲಾಗಿದೆ. ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನೆಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.